ದೇವೇಗೌಡರು ತುಮಕೂರಲ್ಲಿ ಸ್ಪರ್ಧೆ ಮಾಡಿದ್ರೆ ಸೋಲಿಸ್ತೀವಿ ಅಂತ ಯೂತ್ ಕಾಂಗ್ರೆಸ್ ರಾಜ್ಯ ಉಪಾಧ್ಯಕ್ಷ rajendra ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಲಿ ಸಂಸದ ಮುದ್ದಹನುಮೇಗೌಡರಿಗೆ ಟಿಕೆಟ್ ಕೊಡ್ಬೇಕು, ಎಲ್ರಿಗೂ ಟಿಕೆಟ್ ಕೊಟ್ಟು ಇವರಿಗೆ ಮಾತ್ರ ತಪ್ಪಿಸೋದು ಏನಿದೆ, ಇದರ ಹಿಂದೆ ಏನಿದೆ ಅನ್ನೋದು ನಮಗೆ ಬೇಕಾಗಿಲ್ಲ. ಬೇರೆಯವರಿಗೆ ಟಿಕೆಟ್ ನೀಡಿದ್ರೆ ವೋಟ್ ಕೇಳೋದು ಕಷ್ಟ ಆಗುತ್ತೆ. ಸಮ್ಮಿಶ್ರ ಸರ್ಕಾರ ಏನಿದ್ರು ಬೇರೆ ಜಿಲ್ಲೆಗೆ, ನಮ್ಮ ಜಿಲ್ಲೆಗೆ ಕಾಂಗ್ರೆಸ್ ಹೈಕಮಾಂಡ್ ನಿರ್ಧಾರವನ್ನ ಅವರೇ ಸ್ವಾಗತಿಸಬೇಕು, ನಾವು ಮಾಡಲ್ಲ ಅಂತ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆಗಳಲ್ಲೂ ಕೂಡ ಕಾಂಗ್ರೆಸ್ಗೆ ಮತ್ತೆ ಕಷ್ಟ ಆಗುತ್ತೆ. ಯಾರನ್ನ ಗೆಲ್ಲಿಸಬೇಕು ಅಂತ ವೈಯಕ್ತಿಕವಾಗಿ ನಿರ್ಧಾರ ಮಾಡ್ತೀವಿ. JDSಗೆ ಟಿಕೆಟ್ ನೀಡಿದ್ರೆ ನಾವು ತಟಸ್ಥವಾಗಿ ಇರೋದಿಲ್ಲ ಅನ್ನುವಂಥ ಮಾತನ್ನ ಯೂತ್ ಕಾಂಗ್ರೆಸ್ ರಾಜ್ಯ ಉಪಾಧ್ಯಕ್ಷ rajendra ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಮೂಲಕ ತುಮಕೂರಿನ ವಿಚಾರ ದೊಡ್ಡ ಮಟ್ಟಿಗೆ ಟ್ರಬಲ್ ಅನ್ನ ತರ್ತಾ ಇದೆ ಈ ಸಮ್ಮಿಶ್ರ ಸರ್ಕಾರದಲ್ಲಿ. ವಿಶೇಷವಾಗಿ ಸೀಟ್ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತುಮಕೂರಿನ ಈ ಬೆಂಕಿ ಏನಿದೆ ಅದು ದಿನೇ ದಿನೇ ಜೋರಾಗ್ತಾನೆ ಹೋಗ್ತಾ ಇದೆ, ಕಮ್ಮಿ ಆಗ್ತಾ ಇಲ್ಲ.
ಸುದ್ದಿ ಇದು ಮಾಡ್ಕೊತಿಲ್ಲ.
ವೈಯಕ್ತಿಕವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ನಾವೇನು ಕೇಳ್ಕೊಂತೀವಿ ಅಂತ ಸನ್ಮಾನ್ಯ ಮುದ್ದಹನುಮೇಗೌಡರಿಗೆ ಹಾಲಿ ಸದಸ್ಯರಿದ್ದಾರೆ, ಅವ್ರಿಗೆ ಕೊಡಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ವಿ. ಏನಾದರೂ ನಾವಿಲ್ಲ JDSಗೆ ಬಿಟ್ಕೊಡ್ಬೇಕು ಅಂತ ಏನೋ ಬಂದರೆ, ಯಾಕಂದರೆ 44 ಜನ ಇವತ್ತು ಕಾಂಗ್ರೆಸ್ನ ಸಂಸದರು ಗೆದ್ದಿರೋದು, ಅದ್ರಲ್ಲಿ 43 ಜನ ಕೊಟ್ಟು ಸನ್ಮಾನ್ಯ ಮುದ್ದಹನುಮೇಗೌಡರಿಗೆ ತಪ್ಪಿಸೋದು ಏನಿದು? ಅಂಥವ್ರನ್ನೇ ನೀವು ಪಕ್ಷ ಇದು ಟಿಕೆಟ್ನ ತಪ್ಪಿಸೋದು ಅಂತ ಹೇಳಿದ್ರೆ ಇದು ಹಿಂದೆಗಡೆ ಏನಿದೆ ಅನ್ನೋದು ನಮಗೆ ಬೇಕಿಲ್ಲ. ಬೈ ಚಾನ್ಸ್ ಏನಾದ್ರು ಬೇರೆಯವರು ಕೊಟ್ಟರೆ ಅದನ್ನು ಮುಂದಿನ ದಿನಗಳಲ್ಲಿ ನಮ್ಮ ಮುಖಂಡರುಗಳು ಏನು ಹೇಳ್ತಾರೋ ಆ ರೀತಿ ಮಾಡ್ತೀವಿ. ಆದರೆ ನಮ್ಮ ವೈಯಕ್ತಿಕವಾಗಿ ಏನಾದ್ರು ಹೇಳಬೇಕು ಅಂತಂದ್ರೆ, ಯಾಕಂದ್ರೆ ನಾವು ಮುಂದೆ MLA ಚುನಾವಣೆ ಇರ್ಬೋದು, ಗ್ರಾಮ ಪಂಚಾಯತಿ ಜಿಲ್ಲಾ ಚುನಾವಣೆ ಇರ್ಬೋದು, ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಬರೋದ್ರಿಂದ ಬೇರೆ ಯಾರ್ಯಾರು ಗೆದ್ರೆ ನಾಳೆ ಬೆಳಿಗ್ಗೆ ನಾವು ಓಟ್ ಕೇಳೋದು ನಮಗೆ ಕಷ್ಟ ಆಗುತ್ತೆ. ಸಮ್ಮಿಶ್ರ ಸರ್ಕಾರ ಏನಿದ್ರು ಬೇರೆ ಜಿಲ್ಲೆಗೆ, ನಮ್ಮ ಜಿಲ್ಲೆಯಲ್ಲಿ ಏನಿದ್ರು ಕಾಂಗ್ರೆಸ್ ಕಾಂಗ್ರೆಸ್ ಅಷ್ಟೇ. ಅದು ಹೈಕಮಾಂಡ್ ಅವ್ರು ಸ್ವಾಗತಿಸ್ತಾರೆ, ಬಟ್ ನಾವ್ಯಾರು ಸ್ವಾಗತ ಮಾಡಲ್ಲ. ನಾವು JDS ಮಾಡೋದಿಲ್ಲ, ಸೋಲ್ಸ್ತೀವಿ. ತಟಸ್ಥವಾಗಂತೂ ಇರೋದಿಲ್ಲ JDS ಕೊಟ್ಟರೆ. ನಾವು ಅವಾಗ ನಮ್ಮ ವೈಯಕ್ತಿಕವಾಗಿ ನಾವು ಯಾರನ್ನು ಗೆಲ್ಲಿಸ್ಕೊಬೇಕು ಅಂತ ನಾವು ವೈಯಕ್ತಿಕವಾಗಿ ನಾವು ಕೂತ್ಕೊಂಡು ಚರ್ಚೆ ಮಾಡಿ ಮಾಡ್ತೀವಿ. ನಮ್ಮ
ಸುದ್ದಿ ಇದು ಮಾಡ್ಕೊತಿಲ್ಲ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ತುಮಕೂರಿನ ಕಿರಿಕಿರಿ ದೋಸ್ತಿಗಳಿಗೆ ಬಹಳ ಇನ್ನು ಜಾಸ್ತಿ ಆಗ್ತಾನೆ ಹೋಗೋ ತರ ಕಾಣಿಸ್ತಾ ಇದೆ. ಈಗ ಯೂತ್ ಕಾಂಗ್ರೆಸ್ನ ರಾಜ್ಯ ಉಪಾಧ್ಯಕ್ಷರಂತ ಒಂದು ಜವಾಬ್ದಾರಿತ ಸ್ಥಾನದಲ್ಲಿರೋ ವ್ಯಕ್ತಿನೇ ಓಪನ್ ಆಗಿ ಹೇಳಿಕೆಯನ್ನ ಕೊಡ್ತಿದ್ದಾರೆ, ನಾವು JDS ಪರ ಕೆಲಸ ಮಾಡಲ್ಲ ಅಲ್ಲಿ ಅಂತ ಹೇಳಿ. ಇದು ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಹಾಗಾದ್ರೆ ತುಮಕೂರಿನಲ್ಲಿ ಈ ವಿಚಾರ ಮಹೇಶ್?
ಹೌದು ಅಮರ್, ಕಳೆದ 3-4 ದಿನದಿಂದ ಕೂಡ ಈ ಒಂದು ಟಿಕೆಟ್ ಜಂಜಾಟ ಮುಂದುವರೆದಿದೆ ಅಂತ ಹೇಳ್ಬೋದು. ಇತ್ತ ಅವ್ರ ಕೊಡೆ ಇವ್ರು ಬಿಡೆ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಮುಂದುವರೆದಿದೆ ಅಂತ ಹೇಳ್ಬೋದು. ಈಗ ಈ ಬಗ್ಗೆ ಕಳೆದ 3 ತಿಂಗಳಿಂದ ಕೂಡ ಏನು ಮಾಜಿ ಶಾಸಕರಾದಂತ ಕೆ.ಎನ್. ರಾಜಣ್ಣವರು ಕೂಡ ವಾಗ್ದಾಳಿ ನಡೆಸಿದ್ರು. ಈಗ ಇವತ್ತು ಅವ್ರ ಮಗ ಕೂಡ ವಾಗ್ದಾಳಿ ನಡೆಸಿರುವಂತದ್ದು. ಏನು ತುಮಕೂರಿನಲ್ಲಿ ಒಂದ್ ವೇಳೆ ಏನಾದ್ರು ದೇವೇಗೌಡರು ಅಂದ್ರೆ ಅವ್ರನ್ನ ಸೋಲಿಸ್ತೀವಿ ಅಂತೇಳಿ ಏನು ಯೂತ್ ಕಾಂಗ್ರೆಸ್ ರಾಜ್ಯ ಉಪಾಧ್ಯಕ್ಷ rajendra ಹೇಳಿಕೆ ಕೊಟ್ಟಿರುವಂತದ್ದು. ಏನು ಈಗ ಸದ್ಯ ಇರುವಂತ ಹಾಲಿ ಸದಸ್ಯರಾದಂತ ಏನು ಮುದ್ದಹನುಮೇಗೌಡರಿಗೆ ಟಿಕೆಟ್ ನೀಡಬೇಕು, ಎಲ್ರಿಗೂ ಟಿಕೆಟ್ ನೀಡಿ ಅಂದ್ರೆ ಈ ಒಂದು ದೋಸ್ತಿ ಇದ್ರಲ್ಲಿ ಎಲ್ಲರಿಗೂ ಟಿಕೆಟ್ ಕೊಟ್ಟಿದ್ರೆ ಒಬ್ಬರು ಮಾತ್ರ ಹೊರತುಪಡಿಸಿ ಇದ್ರಲ್ಲಿ ಏನಿದೆ ಅದು ಅನ್ನೋದು ನಮಗ್ ಬೇಕಿಲ್ಲ ಅಂದ್ರೆ ಎಲ್ಲರೂ ಕೊಟ್ಟಿರುವಂತದ್ದು, ಇವ್ರಿಗೆ ಯಾಕೆ ಕೊಟ್ಟಿಲ್ಲ ಅನ್ನೋ ಒಂದು ಲೆಕ್ಕಾಚಾರ ಕೂಡ ಇಲ್ಲಿ ಅವರು ಹೇಳ್ಕೊಂಡು ಹೇಳುವಂತದ್ದು. ಏನು ಬೇರೆ ಯಾರಿಗಾದ್ರೂ ಟಿಕೆಟ್ ನೀಡಿದ್ರೆ ನಾಳೆ ವೋಟ್ ಕೇಳೋದು ಹೇಗೆ ಅಂದ್ರೆ jd(s) ಏನಾದ್ರು ಬಂದ್ರೆ ಇಷ್ಟು ದಿನ ನಾವು ಏನೋ ಹಸ್ತಕ್ಕೆ ಮತ ನೀಡಿ ಅಂತ ಹೇಳ್ತಾ ಇದ್ರು, ನಾಳೆ ದಳಕ್ಕೆ ನೀವು ಮತ ನೀಡಿ ಅಂತ ಹೇಳಿದ್ರೆ ಯಾವ ರೀತಿ ಅರ್ಥ ಅಂತ ಹೇಳಿ ಅವ್ರು ವಾಗ್ದಾಳಿ ಕೂಡ ನಡೆಸಿರುವಂತದ್ದು. ಇನ್ನು ಈ ಒಂದು ವಿಚಾರ ಹೈಕಮಾಂಡ್ ನಿರ್ಧಾರ ಮಾಡಿದ್ರೆ ಅವ್ರು ಸ್ವಾಗತಿಸಬೇಕು ಅಂತ ಹೇಳಿ ಈ ಒಂದು ವಿಚಾರಕ್ಕೆ ಹೈಕಮಾಂಡ್ ಮಟ್ಟದಲ್ಲಿ ದೋಸ್ತಿ ಆಗಿದೆ ಹೊರತು ತುಮಕೂರಿನಲ್ಲಿ ಇಲ್ಲ. ಯಾಕಂದ್ರೆ ಮುಂಬರುವಂತ ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತಿ ಇನ್ನಿತರ ಚುನಾವಣೆಗಳಲ್ಲಿ ಕಾಂಗ್ರೆಸ್ಗೆ ಸಿಂಗಲ್ ಆಗಿ ಹೋಗಿ ಏನು ಮತ ಕೇಳೋದು ಕಷ್ಟ ಆಗುತ್ತೆ. ನಾವು ಈ ಬಗ್ಗೆ ಯಾರನ್ನು ಗೆಲ್ಸ್ಬೇಕು ಅಂತ ಹೇಳಿ ಕೂಡ ನಾವು ಗೊಂದಲ ವಾತಾವರಣ ಕೂಡ ನಿರ್ಮಾಣ ಆಗುತ್ತೆ.
Yes,
ಹೀಗಾಗಿ ನಮ್ಗೆ ಇವ್ರು ಬೇಡ ಅನ್ನೋ ಒಂದು ವಿಚಾರ, ಒಂದ್ ವೇಳೆ ದೇವೇಗೌಡರು ಬಂದ್ರು ಕೂಡ ನಾವು ಸೋಲಿಸ್ತೀವಿ ಅನ್ನೋದು ಈ ಒಂದು ಹೇಳಿಕೆ ಕೂಡ ನೀಡಿರುವಂತದ್ದು. Amar Prasad.
thank you Mahesh.